ನಮಸ್ಕಾರ. ಕಲ್ಲಪ್ಪಣ್ಣ ನಾವು ನಾಗರ ಪಂಚಮಿಗೆ ಕಲ್ಲಪ್ಪಣ್ಣನ ಹಳ್ಳಿಗೆ ಹೋಗಿದ್ದೆವು. ಕಲ್ಲಪ್ಪಣ್ಣ ನಾವು ನಾಗರ ಪಂಚಮಿ ಕಲ್ಲಪ್ಪಣ್ಣನ ಹಳ್ಳಿಗೆ ಹೋದಂಥ ಸಂದರ್ಭದಲ್ಲಿ ಆ ನಾಗರ ಪಂಚಮಿ ಹಬ್ಬದ ಸಂಭ್ರಮ ಆ ಹಳ್ಳಿಯಲ್ಲಿ ಎದ್ದು ಕಾಣ್ತಾ ಇತ್ತು. ದೊಡ್ಡ ದೊಡ್ಡ ಮರಗಿಡಗಳಲ್ಲಿ ಜೋಕಾಲಿಗಳನ್ನು ಕಟ್ಟಿದ್ರು. ಅನೇಕ ಯುವಕರೆಲ್ಲ ಜೂಜಾಟದಲ್ಲಿ ತೊಡಗಿದ್ರು. ನಾಗರ ಪಂಚಮಿಯಲ್ಲಿ ಹಳ್ಳಿ ಕಡೆಗೆ ಜೂಜಾಟ ಸ್ವಲ್ಪ ಜಾಸ್ತಿ ನಮ್ಮ ಕಡೆಗೆಲ್ಲ. ಈ ರೀತಿ ಜೂ ಆ ಜೂಜಾಟ, ಜೋಕಾಲಿ, ಒಂಥರ ಸಂಭ್ರಮದ ವಾತಾವರಣ ಇತ್ತು. ನಾನು ಕಲ್ಲಪ್ಪಣ್ಣ ಒಂದು ಊರದು ಹತ್ತಿರ ಇರ್ತಕ್ಕಂಥ ದೇವಸ್ಥಾನದ ಹತ್ತಿರ ಇರ್ತಕ್ಕಂಥ ದೊಡ್ಡ ಆಲದ ಮರದ ಬಳಿ ಹೋಗಿದ್ದೆವು, ದೇವಸ್ಥಾನಕ್ಕೆ ಹೋಗಿದ್ದೆವು. ಅಲ್ಲಿ ಆಲದ ದೊಡ್ಡ ಆಲದ ಮರ ಇದೆ, ಅಲ್ಲಿ ಜೋಕಾಲಿಯನ್ನು ಕಟ್ಟಲಾಗಿತ್ತು. ಅನೇಕ ಮಕ್ಕಳು, ಹುಡುಗರು, ಯುವಕರು ಜೋಕಾಲಿಯನ್ನು ಆಡ್ತಾಯಿದ್ರು, ಆನಂದಿಸ್ತಾಯಿದ್ರು. ಆನಂದಿಸುವಂಥ ಸಂದರ್ಭದಲ್ಲಿ ಕಲ್ಲಪ್ಪಣ್ಣ ಹೇಳ್ತಾನ, ಏ ತಮ್ಮ ನೋಡಕತ್ತಿದ್ದಿಲ್ಲ ಅಂತ ಕೇಳ್ದ. ಹ್ಞೂ ಪಯಣ ನೋಡಕತ್ತೀನಿ ಅಂತಂದೆ. ಏನಂತ ಕೇಳ್ದ. ಜೋಕಾಲಿ ಅಂತ ನಾ ಅಂದೆ. ನೋಡಕತ್ತಿದ್ದಿ ಅಂತ ಕೇಳ್ದ. ಹ್ಞೂ ನೋಡಕತ್ತೀನಿ ಪಯಣ ಅಂತಂದೆ. ಏನು ಅನ್ನಿಸ್ತದ ನಿನಗೆ ಅಂತ. ನನಗೇನು ಅನ್ನಿಸ್ತದ? ನಾ ಅಂದೆ, ಏನಪ್ಪ ಅಣ್ಣ ಜೋಕಾಲಿ ಕುಂದ್ರದು ಖುಷಿ ಅದ, ಆದ್ರೆ ಗ ಹೊಟ್ಟೆ ಗಳಗಳೆ ಆಗ್ತದ ಕುಂತ್ರ. ಈಗ ಕುಂದ್ರದು ಇಷ್ಟ ಆಗಲ್ಲ, ಮೊದ್ಲು ಕುಂದ್ರಕ್ಕೆ ಖುಷಿ ಇರ್ತಿತ್ತು. ಅದು ಕಲ್ಲಪ್ಪಣ್ಣ ಅಂದ, ತಮ್ಮ ಅದು ಗಳಗಳೆ ಬಿಡು, ಜೋಕಾಲಿಯಿಂದ ನೀ ಏನು ಕಲಿತಿದ್ದಿ ಅದು ನೋಡಿದ್ರೆ ಏನು ಅನ್ನಿಸ್ತದ? ನನಗೆ ಗೊತ್ತಾಗಲಿಲ್ಲ. ನಾ ಕಲ್ಲಪ್ಪಣ್ಣಗಂದೆ, ಇಲ್ಪ ಅಣ್ಣ ನನಗಂತೂ ಇದು ಜೋಕಾಲಿ ಏನು ಗೊತ್ತಾಗಲಿಲ್ಲ. ಕಲ್ಲಪ್ಪಣ್ಣ ಹೇಳ್ದ, ಜೋಕಾಲಿ ನೋಡು, ಅದು ಹಿಂಗೆ ಈ ತುದಿಗೆ ಮೇಲ್ಗಡೆ ಹೋಗ್ತದೆ, ಮತ್ತು ಹಿಂಗೆ ಈ ತುದಿ ತುದಿ ಮೇಲ್ಗಡೆ ಬರ್ತದೆ. ಈ ಕಡೆದು ತುದಿಗೆ ಹಿಂಗೆ ಹೋಯ್ತು ಅಂದ್ರೆ ಅದು ಮತ್ತೆ ಹಿಂಗೆ ಬಂದು ಈ ತುದಿಗೆ ಬರ್ತದೆ. ಅದ್ರ ಚಲನೆ ಒಂದಿಷ್ಟು ಗಮನಿಸು ಅಂತಂತಂದು. ಆಯ್ತು ಪಯಣ ಅಂತೇಳಿ ನಾನು ಒಂದು ಐದು ನಿಮಿಷ ನೋಡಕತ್ತೆ. ಜೋಕಾಲಿ ಹಿಂಗೆ ಹೋಗ್ತಿತ್ತು ಮತ್ತು ಹಿಂಗೆ ಬರ್ತಿತ್ತು, ಹಿಂಗೆ ಹೋಗ್ತಿತ್ತು, ಹಿಂಗೆ ಬರ್ತಿತ್ತು. ಆದ್ರೆ ನನಗೆ ಏನೂ ಗೊತ್ತೇ ಆಗಲಿಲ್ಲ. ಕಲ್ಲಪ್ಪಣ್ಣಗಂದೆ, ಅಣ್ಣ ಅದು ಜೋಕಾಲಿ ಅಂತೂ ಹೊಂಟದ ಬರಕತ್ತದ, ಹೊಂಟದ ಬರಕತ್ತದ, ಖರೆ ಅದ, ಆದ್ರೆ ಅದರಿಂದ ನನಗೇನು ಗೊತ್ತಾಗಲ್ಲಾಗ್ಯದ ಅಂತಂತಂದೆ. ಕಲ್ಲಪ್ಪಣ್ಣ ಹೇಳ್ದ, ತಮ್ಮ ಅದು ಬರೀ ಜೋಕಾಲಿ ಅಷ್ಟೇ ಅಲ್ಲೋ, ನಮ್ಮ ಜೀವನದ ಜೋಕಾಲಿನ ಹಾಗೆ ಅದು ನೋಡು ಅಂತಂತಂದ. ಜೀವನದ ಜೋಕಾಲಿಗೆ ಈ ಜೋಕಾಲಿಗೆ ಹೋಲಿಸಿ ನೋಡು ಅಂತ ಹೇಳ.
ನನಗೆ ಗೊತ್ತಾಗಲಿಲ್ಲಲ್ಲ. ನಾನು ಕಲ್ಲಪ್ಪಣ್ಣ, ಇಲ್ಲಪ್ಪ ಅಣ್ಣ ನೀನೇ ಹೇಳ್ಬಿಡು ಅಂತ ನಾ ಹೇಳ್ದೆ. ಆಗ ಕಲ್ಲಪ್ಪಣ್ಣ ಹೇಳ್ತಾನ, ನೋಡ್ತಮ್ಮ, ಈ ಜೋಕಾಲಿ ಹೆಂಗೆ ಮ್ಯಾಗ ಹೋಗಿ ಹಿಂಗೆ ಕೆಳಗೆ ಬಂದು ಮತ್ತೆ ಈ ಕಡೆ ಮ್ಯಾಗ ಹೆಂಗೆ ಹೋಗ್ತದ, ಹಂಗೆ ನಮ್ಮ ಜೀವನದ ಜೋಕಾಲಿನೂ ಕೂಡ ಹೀಗೆ ತಿರುಗಿ ಓಡಾಡ್ತದಪ್ಪ ಅಂತ. ಹುಟ್ಟಿನಿಂದ ಸಾವಿನವರೆಗೂ ಹುಟ್ಟಿನಿಂದ ಸಾವಿನವರೆಗೂ ನಮ್ಮ ಜೀವನದ ಜೋಕಾಲಿ ಈ ದಂಡಿಲಿಂದ ಈ ದಂಡಿತನ, ಈ ದಂಡಿಲಿಂದ ಈ ದಂಡಿತನ ಓಡಾಡ್ತಿರ್ತದೆ. ಯಾವಾಗ ಇಲ್ಲಿ ನಿಂತು ಆವಾಗ ನಾವು ಹೋಗೋದೇ ಅಂತಂತಂದು ನಿಂತಾಗ ಮತ್ತೆ ಹೋಗೇಬೇಕಲ್ಪ ಅಣ್ಣ ಅಂತ ನಾನು. ಅದಿಷ್ಟೇ ಅಲ್ಲೋ ತಮ್ಮ, ಈ ದಂಡಿ ಕಷ್ಟದ್ದಾದ್ರೆ ಈ ದಂಡಿ ಸುಖದ್ದಿರ್ತದೆ, ಈ ದಂಡಿ ಸುಖದ್ದಾದ್ರೆ ಈ ದಂಡಿ ಕಷ್ಟದ್ದಿರ್ತದೆ. ನಮ್ಮ ಜೀವನದಾಗ ಹಿಂಗೆ ಕಷ್ಟದ ಕಡೆಗೆ ಹೋಗಿವಂದ್ರೆ ಮುಂದೆ ನಾವು ಸುಖದ ಕಡೆಗೆ ಹೋಗ್ತೀವಿ ಅಂತ ಅರ್ಥನೇ. ಹಿಂಗೆ ಸುಖದ ತುತ್ತ ತುದಿ ಮುಟ್ಟಿವಿ ಅಂದ್ರೆ ಕಷ್ಟ ಕಡೆಗಿನ್ನು ಇಳೀತ, ಸುಖ ಇಳೀತದ, ಕಷ್ಟ ಏರ್ತದ ಅಂತ ತಿಳ್ಕೊಬೇಕು. ಯಾವಾಗ ಸುಖ ಕಷ್ಟದ ತುತ್ತ ತುದಿ ಮುಟ್ಟಿವಂದ್ರೆ ಕಷ್ಟ ಮುಗೀತದ, ಹಿಂಗೆ ಕಷ್ಟ ಇಳ್ಕೊಂತ ಬರ್ತದ, ಸುಖ ಏರ್ತದ ಅಂತ ತಿಳಿಬೇಕು. ಜೀವನದಾಗ ಹಿಂಗೆ ಆಗ್ತದಪ್ಪ. ಯಾವಾಗಲೂ ನಾವು ಒಂದು ಕಡೆ ಕಷ್ಟದಾಗ ಇರ್ತೀವಿ, ಒಂದು ಕಡೆ ಸುಖದಾಗ ಇರ್ತೀವಿ. ಜೋಕಾಲಿ ಹಂಗೆ. ಅದಕ್ಕೆ ಈ ಈ ಜೋಕಾಲಿಯಿಂದ ನಾವು ಕಲಿಬೋದಾದ ಪಾಠ ಏನಪ್ಪ ಅಂದ್ರೆ, ಯಾವಾಗ ಕಷ್ಟದ ತುತ್ತು ತುದಿ ಮುಟ್ಟಿವ ಅಂದ್ರೆ ಮುಂದೆ ಸುಖದ ಕಡೆಗೆ ಹೋಗೇ ಹೋಗ್ತೀವಿ ಅಂತೇಳಿ ಭರವಸೆ ಇಟ್ಕೋಬೇಕು. ಯಾವಾಗ ಸುಖದ ತುತ್ತು ತುದಿ ಮುಟ್ಟಿವಿ ಅಂದ್ರೆ ಕಷ್ಟದ ಕಡೆಗೆ ಹೋಗ್ತೀವಿ, ಎಚ್ಚರದಿಂದ ಇರಬೇಕು. ಎರಡು ಕೆಲಸ ಇಲ್ಲಿ ನಾವು ಮಾಡೇಬೇಕು, ನಮ್ಮ ಪ್ರಜ್ಞೆ ಒಳಗೆ ಇಟ್ಕೊಳ್ಬೇಕು. ಕಷ್ಟದ ತುತ್ತು ತುದಿ ಮುಟ್ಟಿದಾಗ ಸುಖದ ಭರವಸೆಯನ್ನು ನಾವು ಇಟ್ಕೊಳ್ಬೇಕು. ಸುಖದ ತುತ್ತು ತುದಿಯನ್ನು ಮುಟ್ಟಿದಾಗ ಕಷ್ಟದ ಕಡೆಗೆ ಹೋಗಲಿಕ್ಕೆ ಒಂದು ಸಿದ್ಧತೆಯನ್ನು ಮಾಡ್ಕೊಳ್ಬೇಕು. ಮಾನಸಿಕವಾಗಿ ನಾವು ಗಟ್ಟಿಗರಾಗಬೇಕು. ಇದು ಜೋಕಾಲಿ ನಮ್ಗೆ ನೀಡ್ತಕ್ಕಂಥ ಒಂದು ಉತ್ತಮವಾದ ಸಂದೇಶ ಇದು. ಈ ಜೋಕಾಲಿಯಿಂದ ನಮ್ಮ ಜೀವನಕ್ಕೆ ಒಳ್ಳೆಯ ಪಾಠ ಸಿಗ್ತದಪ್ಪ. ನಾ ಅಂದೆ ಕಲ್ಲಪ್ಪಣ್ಣಗ, ಒಂದು ಸಣ್ಣ ಜೋಕಾಲಿಗೆ ಇಷ್ಟು ಜೀವನ ಪಾಠನೇ ಆದಲ್ಪ, ಜಿ ಅದಕ್ಕೆ ಜೀವನದ ಜೋಕಾಲಿ ಅಂದಾರ ಅಂಥೇಳಿ ನಾ ಅಂದೆ. ಅದಕ್ಕೆ ನಮ್ಮ ಹಿರಿಯರು ಭಾಳ ಬುದ್ಧಿವಂತರು ತಮ್ಮ, ಅವ್ರ ಜೀವನಕ್ಕೆ ಜೀವನದ ಜೋಕಾಲಿ ಅಂತ ಅದಕ್ಕೆ ಅಂತ ಕರೆದಾರ. ಬರೀ ಜೀವನ ಅಂದ್ರೆ ಹಿಂಗೆ ಹೋಗ್ತದೆ, ಹಿಂಗೆ ಹೋಗ್ತದೆ, ಈ ಕಡೆ ಸುಖದ ಕಡೆಗೆ ಹೋಗ್ತದೆ, ಈ ಕಡೆ ಕಷ್ಟದ ಕಡೆಗೆ ಹೋಗ್ತದೆ. ಕಷ್ಟ ಮುಗೀತಂದ್ರೆ ಸುಖಕ್ಕೆ ಬರ್ತದೆ, ಸುಖ ಮುಗೀತಂದ್ರೆ ಕಷ್ಟಕ್ಕೆ ಹೋಗ್ತದೆ. ಅದಕ್ಕೆ ನಮ್ಮ ಹಿರಿಯರು ಜೀವನದ ಜೋಕಾಲಿ ಅಂತ ಕರೆದಾರ. ಸುಮ್ಮ ಸುಮ್ಮನೆ ಅಂದಿಲ್ಲ ಅವರು, ಅವ್ರು ಭಾಳ ಬುದ್ಧಿವಂತ ಇದ್ರಪ್ಪ ಅಂತೇಳಿ ಹೇಳ್ಬೇಕಲ್ಲಪ್ಪ. ಅದು ಸತ್ಯ ಅಂತ ಅನ್ನಿಸ್ತದೆ ನನಗೂ ಕೂಡ. ನಮಸ್ಕಾರ.